ಬೆಳಗ್ಗೆ ಬೆಳಗ್ಗೆನೇ ಮನೆಯಲ್ಲೇ ಈ ಥರ ಫ್ರೆಶ್ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿವಾಗ ಇಲ್ಲಿ ಬರೀ ಎರಡು ಸಪೋಟನ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಗ್ಲಾಸ್ ಹಾಲು. ಯಾಕಂದರೆ ನನಗೆ ಒಂದು ಗ್ಲಾಸ್ ಜ್ಯೂಸ್ ಸಾಕು. ಸೊ ಹಾಗಾಗಿ ನಾನು ಇಷ್ಟು ಕ್ವಾಂಟಿಟಿ ಇಲ್ಲಿ ತೊಗೊಂಡಿದ್ದೀನಿ. ಈಗ ಎರಡು ಸಪೋಟನ ನೀಟಾಗಿ ಅದು ಬೀಜ ಎಲ್ಲ ತೆಗೆದು ನಾನು ತೊಳೆದು ಅದನ್ನು ಪೀಸ್ ಮಾಡಿ ಜಾರ್ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಹಾಲು ಹಾಕಿ ಅದಕ್ಕೆ ಎರಡು ಸ್ಪೂನ್, ಒಂದು ಟ ಸಪೋಟಾಗೆ ಒಂದು ಸ್ಪೂನಂಗೆ ನಾನು ಎರಡು ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಇಲ್ದಂಗೆ ಕೂಡ ಇದು ಕುಡಿಬೋದು, ಚ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಬೇಕಾದರೆ ಬೆಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಬಹುದು. ಈಗ ಒಂದು ಚಿಟಿಕೆ ಉಪ್ಪು, ತುಂಬಾ ಜಾಸ್ತಿ ಉಪ್ಪು ಹಾಕಬಾರ್ದು, ಜಸ್ಟ್ ಒಂದು ಚಿಟಿಕೆ ಮಾತ್ರ ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿಲ್ಲ ಅಂದರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಇದನ್ನು ನೀವು ಮೀ ನೀಟಾಗಿ ಈಗ ನೀವು ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿತೀರಾ. ಬೆಳಗ್ಗೆ ಹೊತ್ತು ಹಾರ್ಲಿಕ್ಸ್ ಅದೆಲ್ಲ ಹಾಕೊಂಡು ಕುಡಿಯೋದಕ್ಕಿಂತ ಹಾಲನ್ನ ಈ ಥರ ಏನಾದರೂ ಫ್ರೂಟಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ನಿಮಗೆ ಇರುತ್ತೆ. ಮತ್ತು ಫ್ರೂಟ್ಸ್ ತಿನ್ನೋಕೆ ಆಗದೆ ಇರೋರು ಕೂಡ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಮಾಡ್ಕೊಂಡು ಕುಡಿದ ಮೇಲೆ. Thank you for watching. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much.